ಎನಿ ಅರೀನಾ ನಮ್ಗೆ ಟಾಪ್ ರ್ಯಾಂಕ್ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ರ್ಯಾಂಕ್ ಲೀಡರ್ ಏನಾದ್ರು ಆದ್ರೆ ಈ ತರ ದೇಶಗಳು ತುಂಬಾ ದೊಡ್ಡ ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆದ್ರೆ ಒಂದು ಕುಟುಂಬ ಅಂತ ಅವರು ಹೆಡ್ ಆಫ್ ಅವ್ರಿಗೆ ಸಮಸ್ಯೆ ಯಾವಾಗ್ಲೂ ಇಟ್ ಇಸ್ ಆಲ್ವೇಸ್ ಹೌಕ್ ಬರ್ತದೆ ಅಂಡ್ ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ ಸೊ ಈ ತರ ಇರಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್ ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕಬೇಕಿದೆ ಅರಸಬೇಕಿದೆ ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ನ್ಯಾಯ ದಕ್ಲೇಬೇಕು ಅಂಡ್ ನಾವು ಪ್ರೀತಿಸೋ ನಟನ್ ಹಿಂಗ್ ನಮ್ಗೆ ಕಷ್ಟ ಕೊಡುತ್ತೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂಡ್ ಖಂಡಿತ ಅವರನ್ನ ನಂಬಿಕೊಂಡು ಕೊಂಡು ಲಕ್ಷ ಹಣ ಇನ್ವೆಸ್ಟ್ ಮಾಡಿದಾಗ ಅಂಡ್ ಅಂತ ವ್ಯವಹಾರ ಅಲ್ಲಿ ತೊಡಗಿಸಿಕೊಂಡಿದ್ದಾಗ ಅದು ಡೆಫಿನೆಟ್ಲಿ ಅದೊಂದು ಸೂಪರ್ ಸ್ಟಾರ್ ನಟ ಸಿನಿಮಾ ಮೀರಿ ಯಾರು ಕಲಾವಿದ್ ಸೊ ಇಷ್ಟು ದೊಡ್ಡ ಯಶಸ್ಸನ್ನು ವೆಲ್ಕಮಿಂಗ್ ವಾರ್ಮ್ ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಂತೆ ಅಂಡ್ ಹಳೆ ಬೇರು ಇರಬೇಕು ಹೊಸ ಚೀಗರು ಬರ್ತಾ ಇರಬೇಕು ಅವಾಗಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಅಥವಾ ಯಾವುದೇ ಸ್ಕ್ರೀಮ್ ಆಗಲಿ ಯಾವ್ದೇ ಅರಣ್ಯ ಆಗಲಿ ಯಾವ್ದೇ ಕ್ಷೇತ್ರದಾಗಿ ಸೊ ಒಂದು ರೂಪಾಯಿ ಅಡುಗೆ ನಾವೆಲ್ಲರೂ ಕುಡಿಬೇಕು ಅವ್ರಸಬೇಕು ಮಾಡಿ ವಿಪ್ರಾ ಎನ್ ಸಿಂಹ ಎಚ್ ಇಂದ ಎಂಡ್ ಆಗುತ್ತೆ ಹೆಸರು ಬಿ ಅಂದ್ರೆ ವಿಷ್ಣು ಆರ್ ಅಂದ್ರೆ ರಾಘವಿ ಹರಿಪ್ರಿಯ ಅನ್ನ ಆ ವಿಷ್ಣು ಮತ್ತೆ ಶಿವನ ಸಮಾಗಮ ಆದ್ರಿಂದ ನಮಗೆ ಅದೊಂದು ಅವರ ಅನುಗ್ರಹ ಅಂತ ನಾವು ನಮ್ಮ ಭಾವನೆ ಅಂಡ್ ನಿಮ್ಮ ಪ್ರೀತಿಯ ಆಶೀರ್ವಾದ ಅವನ ಮೇಲೆ ಚೆನ್ನಾಗಿ ಬೆಳಿಲಿ ಅಂತ ಆಸೆ